ನನಗೆ ಗೊತ್ತಿದೆ, ಚನ್ನಪಟ್ಟಣ ತಾಲೂಕಿನಲ್ಲಿ ಬೇಡಣ, ಯಾರ ಬಗ್ಗೆನೂ ವೈಯಕ್ತಿಕವಾಗಿ ಲಘುವಾಗಿ. ಧನ್ಯವಾದ. ಜೈ ಜೈ ಕರ್ನಾಟಕ. ಪಾಪ ಬನ್ನಿ ಬನ್ನಿ ಬಂದ್ಬಿಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಚಾಮುಂಡಿ ತಾಯಿ ಆಣೆ ನಾನೆಂದು ನಿಮ್ಮೋನೇ, ಇನ್ನೆಲ್ಲ ಜನ್ಮದಲ್ಲೂ ಹುಟ್ಟೋದು ಇಲ್ಲೇನೆ, ಪ್ರೀತಿಸೋದು ಎಂದು ನಿಮ್ಮನ್ನೇ. ಸಿಂಹ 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 ಸಿಂಹ. ಮುಂಡಿ ತಾಯಿ ಆಣೆ ನಾನೆಂದು ನಿಮ್ಮೋನೇ, ಇನ್ನೆಲ್ಲ ಜನ್ಮದಲ್ಲೂ ಹುಟ್ಟೋದು ಇಲ್ಲೇನೆ, ಪ್ರೀತಿಸೋದು ಎಂದು ನಿಮ್ಮನ್ನೇ. ಸಿಂಹ ಸಿಂಹ.
ನೀವು ಇಲ್ಲಿ ಬನ್ನಿ, ನಮ್ಗೆ ಆಶೀರ್ವಾದ ಮಾಡ್ಬೇಕು ನೀವು. ನೀವು ಹಂಗೆಲ್ಲ ನಾವು ನಿಮ್ ಕಾಲು ಇಟ್ಕೊಳ್ಳೋದು, ವಯಸ್ಸಲ್ಲಿ ಚಿಕ್ಕವರಿದ್ದೀವಿ.
ನಾನು ಎರಡು ಬಾರಿ ಸೋತಿದ್ದೇನೆ, ಎರಡು ಬಾರಿ ನನಗೆ ಮೋಸ ಮಾಡಿದ್ದಾರೆ ರಾಜಕೀಯವಾಗಿ. ಜನ ನನಗೆ ಪ್ರೀತಿ ಮಾಡಿದ್ದಾರೆ.
ನಿನ್ನೊಳ್ಳೆತನ ಗುರುತಾಗಲಿ, ಆ ಶಿಲೆಯೊಳಗೆ ಅಚ್ಚಾಗಲಿ.
ಇವತ್ತು ನನ್ನ ಭವಿಷ್ಯ ಅಷ್ಟೇ ಅಲ್ಲ, ನಮ್ಮ ರೈತರ ಪಕ್ಷದ ಭವಿಷ್ಯ, ದೇವೇಗೌಡರು ಕುಮಾರಣ್ಣನ ನಾಯಕತ್ವದ ಭವಿಷ್ಯ ಎಲ್ಲವೂ ಕೂಡ ಇವತ್ತು ನಿಮ್ ಕೈಯಲ್ಲಿ ಅಡಗಿದೆ.
ಘನತೆ ಕಳೆಯು ಜಗಳಕ್ಕೆ ನೀ ಹೋಗದೆ, ತಲೆಯ ಬಾಗು ನೂರ್ಕಾಲ ನೀ ಬಾಳುವೆ.
ದಯಮಾಡಿ ಒಂದು ಅವಕಾಶ, ಒಂದೇ ಒಂದು ಅವಕಾಶ ಈ ಯುವಕನಿಗೆ ಕೊಡ್ತೀರಾ ಅಂತಕ್ಕಂಥ ನಂಬಿಕೆಯನ್ನ ಇಟ್ಕೊಂಡು.
ನಿಜವಿರು ಧೈರ್ಯ ನಂಬಿಕೋ, ಬದುಕಿನ ದಾರಿ ಮಾಡಿಕೋ, ತಿಳಿಯಲಿ ಲೋಕ ನಿನ್ನಯ ಇಡೀ ಕಥನ.